April 6, 2011 ದೆಹಲಿಯ ಜಂತರ್ ಮಂತರ್ ಉತ್ಸಾಹಿ ಯುವಕರಿಂದ ತುಂಬಿ ಹೋಗಿತ್ತು. ಜನಲೋಕಪಾಲ್ ಮಸೂದೆಗಾಗಿ ಅಣ್ಣಾ ಹಜಾರೆ ನಡೆಸಿದ್ದ 14 ದಿನಗಳ ಉಪವಾಸ ಸತ್ಯಾಗ್ರಹ ಅಂತ್ಯಗೊಂಡಿತ್ತು. ಅಂದು ಅಣ್ಣಾ ಹಜಾರೆಗೆ ಹೆಗಲಿಗೆ ಹೆಗಲು ಕೊಟ್ಟವರು ಅರವಿಂದ್ ಕೇಜ್ರಿವಾಲ್. ಆಗಿನ್ನೂ ಅವರು ಬಿಸಿ ರಕ್ತದ ಯುವಕ. ಭ್ರಷ್ಟಾಚಾರದ ವಿರುದ್ಧ ದೊಡ್ಡ ಹೋರಾಟವನ್ನು ಸಂಘಟಿಸುವುದರಲ್ಲಿ ಯಶಸ್ವಿಯಾದರು. ರಾಜಧಾನಿ ದೆಹಲಿಯ ಯುವಕರಿಗೆ ಸ್ಫೂರ್ತಿಯಾಗಿದ್ರು. ಕೇಜ್ರಿವಾಲ್ ಸಹ ತಮ್ಮ ಉಪವಾಸವನ್ನು ಅಂದು ಅಂತ್ಯಗೊಳಿಸಿದ್ರು. ವೇದಿಕೆ ಮೇಲಿಂದ ಮಾತಾಡ್ತಾ ಅರವಿಂದ ಕೇಜ್ರಿವಾಲ್ ಹಸಿವಿನ ಬಗ್ಗೆ ಮಾತಾಡಿದ್ರು. ಮೊದಲ ಬಾರಿಗೆ ನಾನು ಉಪವಾಸ ಕೂತಿದ್ದೆ, ಮೊದಲ ಬಾರಿಗೆ ಹಸಿವು ಏನೆಂದು ನಾನು ಅರ್ಥ ಮಾಡಿಕೊಂಡೆ ಎಂದು ಸಭಿಕರ ಚಪ್ಪಾಳೆ ನಡುವೆ ಹೇಳಿದ್ದರು ಕೇಜ್ರಿವಾಲ್.
कि ये मेरा पहला अनशन था, पहली बार मैं भूखे बैठा था, पहली बार पता चला कि भूख क्या होती है। जब आप भूखे रहते हैं तो किस तरह से आपका शरीर आपसे बातचीत करता है, आपका पेट आपसे बातचीत करता है, आपके हाथ आपसे बातचीत करते हैं, आपके पैर आपसे बातचीत करते हैं। पहली बार उन लाखों किसानों की, जो किसान रोज भूखे पेट सोते हैं इस देश के अंदर, उनकी पीड़ा को महसूस करने का मौका मिला मुझे।
ಇದಾಗಿ ದಶಕಗಳೇ ಕಳೆದಿವೆ. ಇದೀಗ ಭ್ರಷ್ಟಾಚಾರದ ಆರೋಪದ ಮೇಲೆ ಅದೇ ಕೇಜ್ರಿವಾಲ್ ಜೈಲು ಸೇರಿದ್ದಾರೆ. ಭಾರತ ರಾಜಕಾರಣದ ಅತಿ ದೊಡ್ಡ ವಿಪರ್ಯಾಸ ಅಂದ್ರೆ ಇದೇ ಅಲ್ವಾ?